ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ದಾಮೋದರ ಪೂಜಾರಿ. ಎಸ್, ಇವತ್ತು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪಾ ಈ ವಿಡಿಯೋದ ವಿಶೇಷ ಅಂತ ಹೇಳಿದ್ರೆ, ನಿಮಗೆ ಕಾಣಿಸ್ತಾ ಇದೆ ಒಂದು ಹೊಸ ಮನೆಯ ಆ, ಗೃಹ ಪ್ರವೇಶ ಇವತ್ತು ನಡೀತಾ ಇದೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚಿನ ಕಾಲಘಟ್ಟದಲ್ಲಿ ಸೆಕೆ ನಿಮಗೆ ಗೊತ್ತಿದೆ, ಯಾವ ರೀತಿ ಸೆಕೆ ಇದೆ, ತಡೆಯಕ್ಕಾಗ್ತಾ ಇಲ್ಲ. ಸೊ ಎಲ್ಲರೂ ಸ್ಲ್ಯಾಪ್ನ ಮನೆ, ಎರಡು ಮಾಲಿಗೆ ಒಂದು ಮಾಲಿಗೆ ಅಂತೇಳಿ ಸ್ಲ್ಯಾಪ್ನ ಮನೆ ಕಟ್ಟುವಂತ ಸಂದರ್ಭದಲ್ಲಿ ಇತ್ತೀಚಿನ ಕಾಲಘಟ್ಟದಲ್ಲಿ ನಮಗೆ ಮನೆಯೊಳಗಡೆ ನಿಲ್ಲಿಕ್ಕೆ ಆಗೋಲ್ಲ. ಎಷ್ಟೇ ಫ್ಯಾನ್ ತಿರುಗ್ತಾ ಇದ್ರು ಮನೆಯೊಳಗಡೆ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಅಂತ ಉದ್- ಆ, ಕಾಲಘಟ್ಟದಲ್ಲಿ ಇತ್ತೀಚೆಗೆ ನಮ್ಮ ವಸಂತ ಪ್ರಭು ಅವರು ಒಂದು ಮನೆ ಕಟ್ಟಿದ್ದಾರೆ. ಆ ಮನೆ ಯಾವ ರೀತಿ ಅಂತ ಹೇಳಿದ್ರೆ, ಹಳೇ ಕಾಲದಲ್ಲಿ ಯಾವ ರೀತಿ ಮನೆ ಇರುತ್ತೆ, ಒಂದು ತೊಟ್ಟಿ ಮನೆ ಅಂತ ಹೇಳ್ತೇವೆ, ಆ ಕೋಟ್ಯಾರ್ಡ್ ಅಂತ ಹೇಳ್ತೇವೆ. ತೊಟ್ಟಿ ಮನೆಯನ್ನು ಕಟ್ಟಿದ್ದಾರೆ, ತುಂಬಾ ಸುಂದರವಾಗಿದೆ. ಆ ಮನೆಯ ಎಲ್ಲ ಮೂಲೆ ಮೂಲೆಯನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೇವೆ ಈ ವಿಡಿಯೋದಲ್ಲಿ. ಸ್ನೇಹಿತರೆ, ಇಂಥ ಒಂದು ಮನೆ ನಿಜವಾಗ್ಲೂ ತುಂಬಾ ಒಳ್ಳೇದು. ನಮ್ಗೆ ಅಷ್ಟು ತಂಪಾಗಿದೆ ಅಂತ ಹೇಳಿದ್ರೆ ಮನೆ ಒಳಗಡೆ ಹೋಗುವಾಗಲೇ ತುಂಬಾ ಮನಸ್ಸಿಗೆ ಖುಷಿ ಆಗುತ್ತೆ. ಇಲ್ಲಿ ಮುಂದ್ಗಡೆ ಬಾಗಿಲು ನೋಡಿದ್ರೆ ಒಂದು ದ್ವಾರ ತರ ಮಾಡಿದ್ದಾರೆ, ಅದು ಕೂಡ ತುಂಬಾ ಖುಷಿ ಆಗ್- ಖುಷಿ ಆಗುತ್ತೆ ನೋಡ್ಲಿಕ್ಕೆ. ಸೊ ಇಂಥ ಮನೆ ನಿಜವಾಗ್ಲೂ ಬೇಕು. ನೀವೆಲ್ಲರೂ ನೋಡಿ, ಈ ವಿಡಿಯೋ ಕಡೆಯವರೆಗೂ ನೋಡಿ, ಪೂರ್ತಿಯಾಗಿ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೇನೆ. ಬನ್ನಿ ಒಮ್ಮೆ ವಿಡಿಯೋ ನೋಡ್ಕೊಂಡ್ ಬರೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಮನೆ ಒಳಗಡೆ ಹೋಗಿ ಬರೋಣ. ಮನೆ ಒಳಗಡೆ ಎಲ್ಲ ಹೇಗಿದೆ ಎಲ್ಲ ನಿಮಗೆ ತೋರಿಸ್ತೇವೆ. ಅದ್ಭುತವಾದ ಒಂದು ಮನೆ. ಬನ್ನಿ ಒಳಗೆ ಹೋಗೋಣ. ಸ್ನೇಹಿತರೆ ನೋಡಿ, ನಮ್ಮ ಜೊತೆ ಇವತ್ತು ಪ್ರಭಾಕರ್ ಪ್ರಭು ಅವರು ಇದ್ದಾರೆ, ತಾಲೂಕ್ ಪಂಚಾಯತ್ ಸದಸ್ಯರು, ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಹಾಗೆ ಈಗ ನಮ್ಮ ಸಿದ್ದಕಟ್ಟೆ ಸೊಸೈಟಿಯ ಅಧ್ಯಕ್ಷರು ಕೂಡ. ಸೊ ಅವರು ಇವತ್ತು ನಮ್ಮ ಈ ಒಂದು ಮನೆ ಗೃಹ ಪ್ರವೇಶ ಕಾರ್ಯಕ್ರಮ ಬಂದಿದ್ದಾರೆ. ನಮ್ಮ ಶರತ್ ಪ್ರಭು ಅವರು ಇದ್ದಾರೆ. ಸರ್, ಇವರ ಒಂದು ಮನೆ, ನೂತನವಾಗಿ ಮನೆ ಕಟ್ಟಿದ್ದಾರೆ. ಒಂದು ಅದ್ಭುತವಾದ ಮನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸುಂದರವಾದ ಮನೆ ಕಟ್ಟಿದ್ದಾರೆ. ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿದ್ದಾರೆ, ಹೇಗಿದೆ ಮನೆ?
ಮನೆ ನೋಡುವಾಗಲೇ ಒಂದು ಪ್ರಕೃತಿಗೆ ದತ್ತವಾದ ಶೈಲಿಯಲ್ಲಿ ಒಂದು ಹಿರಿಯ ಆ, ಹಿಂದಿನ ಕಾಲದ ಸಂಪ್ರದಾಯದಂತೆ ಮನೆಯನ್ನು ನಿರ್ಮಿಸಿದ್ದಾರೆ. ಒಂದೆರಡು ವರ್ಷಗಳಿಂದ ಶ್ರಮಪಟ್ಟು ಈ ಮನೆಯನ್ನು ನಿರ್ಮಿಸಿದ್ದಾರೆ. ಒಳಗೆ ಹೋದ ತಕ್ಷಣ ಒಂದು ಒಂದು ರೀತಿಯ ಸಂತೋಷವೇ ಆಗ್ತದೆ, ಖುಷಿ ಆಗ್ತದೆ.
ಖಂಡಿತ.
ಬೇರೆ ಬೇರೆ ರೀತಿಯಲ್ಲಿ ಅವರದೇ ಆದ ಒಂದು ಆ, ಮನಸ್ಥಿತಿಯಲ್ಲಿ ಈ ಮನೆಯನ್ನು ನಿರ್ಮಿಸಿದ್ದಾರೆ. ಬೇರೆ ಬೇರೆ ಆಂಗಲ್ಗಳನ್ನು ಮಾಡಿ ಅದಕ್ಕೆ ಬೇಕಾದಾಗೆ ಒಂದು ಗೋಮಾತೆಗೆ ಒಂದು ದನದ ಹಟ್ಟಿಯನ್ನು ಸಹ ನಿರ್ಮಾಣ ಮಾಡಿದ್ದಾರೆ. ಎದುರಲ್ಲಿ ಸ್ವಾಗತ ಆ, ಗೋಪುರವನ್ನು ಸಹ ನಿರ್ಮಾಣ ಮಾಡಿ ಎಲ್ರಿಗೆ ಬರುವಾಗಲೇ ಒಂದು ಈ ಗೋಪುರವೇ ಸ್ವಾಗತ ಮಾಡ್ತಾ ಉಂಟು. ಮತ್ತು ಅಂಗಳದಲ್ಲಿ ಎಲ್ಲ ಒಂದು ಗ್ರೀನರಿ ಎಲ್ಲ ಹಾಕಿ, ಗಾರ್ಡನ್ ಹಾಕಿ ಎಲ್ಲ ಬಾರಿ ಒಂದು ಒಳ್ಳೆ ರೀತಿಯಲ್ಲಿ ಮ- ನಿರ್ಮಿಸಿದ್ದಾರೆ. ಎಲ್ಲರಿಗೆ ಖುಷಿ. ಈ ಕರ್ಪೆ ಗ್ರಾಮ, ಈ- ಇತ್ತೀಚೆಗೆ ಈ ಆಸುಪಾಸಿನ ಎಲ್ಲ ಗ್ರಾಮಗಳಲ್ಲೂ ಸಹ ಇಂತಹ ಒಂದು ಮನೆ ನಿರ್ಮಾಣ ಆಗಿಲ್ಲ. ಅದಕ್ಕಾಗಿ ನಾನು ವಸಂತ ಪ್ರಭು ಮತ್ತು ಅವರ ಇಡೀ ಕುಟುಂಬವನ್ನು ಆ, ಶ್ಲಾಘಿಸ್ತೇನೆ ಅಂತ ಹೇಳುತ್ತಾ, ಈ ಮನೆಯಲ್ಲಿ ಅವರ ಕುಟುಂಬ ಮತ್ತು ಸದಸ್ಯರಿಗೆ ಆಯುರಾರೋಗ್ಯ ಐಶ್ವರ್ಯ ಬಂದು ಇನ್ನು ಹೆಚ್ಚಿನ ಪ್ರಗತಿಯನ್ನು ಸಾಧಿಸುವಂತಾಗಲಿ ಅಂತ ಭಗವಂತನಲ್ಲಿ ಬೇಡಿಕೊಳ್ತೇನೆ. ಹಾಗೆ ಈ ದಾಮೋದರ್ ಪೂಜಾರಿ ಅವರು ನಮ್ಮ ಕರ್ಪೆ ಅವರು ಒಂದು ಸಿಂಗರ್, ಎಲ್ಲ ಕಡೆಯಲ್ಲಿ ಒಂದು ಸಂಗೀತ ಗಾನಕೋಗಿಲೆ ಅಂತ ಇಲ್ಲಿ ಹೆಸರುವಾಸಿಯಾಗಿದ್ದಾರೆ. ಅವ್ರದ್ದು ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನು ಎಲ್ಲರೂ ಇದನ್ನು ನೋಡಿ ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿ, ಅದಕ್ಕೆ ಲೈಕ್ ಕೊಟ್ಟು, ಕಮೆಂಟ್ಸ್ ಕೊಡಿ. ದಾಮೋದರ್ ಪೂಜಾರನ್ನು ಹೆಚ್ಚಿನ ಇದು- ಇದು ಮಾತುಗಳಿಂದ ಅವರನ್ನು ನಾವು ಹುರಿದುಂಬಿಸೋಣ, ಅವರಿಗೆ ಗೆಲುವಾಗಲಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೇನೆ.
Thank you.